ನಾವು ಈ ಪತ್ರಿಕೆಗೋಷ್ಠಿ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಆಲ್ ಇಂಡಿಯಾ ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮೀನ್ ಕೋಲಾರ ಜಿಲ್ಲೆಯಲ್ಲಿ ಹೊಸದಾಗಿ ತನ್ನ ಸಮಿತಿಯನ್ನು ಪುನರ್ರಚನೆ ಮಾಡಿದೆ. ಸತತವಾಗಿ 3 ವರ್ಷದ ಕಾಲದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ತಮಗೆಲ್ಲರಿಗೂ ತಿಳಿದಿದೆ. ಈ ಹಿಂದೆನೂ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ನಮ್ಮ ಕೋಲಾರ ಜಿಲ್ಲೆ ಸಮಿತಿ ಕಾರ್ಯರತವಾಗಿ 3 ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಈಗ ಹೊಸದಾಗಿ ಸಮಿತಿ ರಚನೆ ಆಗಿದೆ. ಯುವ ನಾಯಕರು ನಮ್ಮ ಸೈಯದ್ ನಜೀಬ್ ಪಾಷಾ ಅವರಿಗೆ ನಾಯಕತ್ವವನ್ನು ವಹಿಸಿರ್ತಾರೆ. ಹಾಗಾಗಿ ನಿಮ್ಮೆಲ್ಲರಿಗೆ ಈ ಸೂಚನೆ ಕೊಡಲು ನಾವು ಈ ದಿನ ಈ ಪ್ರೆಸ್ ಮೀಟ್ ಅನ್ನು ಮಾಡ್ತಿದ್ದೇವೆ. ಸೊ ನಮ್ಮ ಈಗ ಹೊಸ ಸಮಿತಿಯಲ್ಲಿ ಕೋಲಾರ ಜಿಲ್ಲೆ ಅಧ್ಯಕ್ಷರಾಗಿ ಸೈಯದ್ ನಜೀಬ್ ಪಾಷಾ ಅವರು, ಸೆಕ್ರೆಟರಿ ಆಗಿ ನಾನು ಮೊಹಮ್ಮದ್ ಅಲಿ ಶೇಖ್, ನನ್ನ ಜಾಯಿಂಟ್ ಸೆಕ್ರೆಟರಿ ಆಗಿ ಎಂ ನಾಗರಾಜ್ ಅವರು, ಆಮೇಲೆ ನಮ್ಮ ಸಮಿತಿಯ ಟ್ರೆಷರರ್ ಆಗಿ ಮಿನ್ಹಾಜ್ ಅಲಿ ಅವರು, ಆಮೇಲೆ ಬಂಗಾರಪೇಟೆಯಿಂದ ನಮ್ಮ ಯುವ ನಾಯಕರಾದ ತಬ್ರೇಜ್ ಖಾನ್ ಮತ್ತು ಜುಬೇರ್ ಪಾಷಾ ಅವರು, ಜಮೀರ್ ಪಾಷಾ ಅವರು ಇದ್ದಾರೆ. ಸೊ ಹಾಗಾಗಿ ಈ ತಿಳುವಳಿಕೆಯನ್ನು ನಿಮ್ಮೊಡನೆ ಹಂಚಕ್ಕೆ ನಾವು ಇವತ್ತು ಬಂದಿದ್ದೇವೆ. ಸೊ ಮುಂಬರುವ ದಿನಗಳಲ್ಲಿ ನಮ್ಮ ಕಾರ್ಯ ಏನಿದೆ ಅಂತ ಹೇಳಿದ್ರೆ, ಮೆಂಬರ್ಶಿಪ್ ಡ್ರೈವ್ನ ಮಾಡಿಬಿಟ್ಟು ಮುಂಬರುವ ಚುನಾವಣೆಗಳಲ್ಲಿ ಭಾಗವಹಿಸುವ ನಮ್ಮ ಸಂಪೂರ್ಣ ತಯಾರಿ ಇದೆ. ಅದನ್ನ ನಿಮ್ಮೊಡನೆ ಶೇರ್ ಮಾಡೋಕ್ಕೆ ನಾವು ಇವತ್ತೆಲ್ಲ ಸೇರಿದ್ದೇವೆ. ಧನ್ಯವಾದಗಳು.
ಮಾತಾಡಿ ಅಧ್ಯಕ್ಷ, ಮಾತಾಡ್ತೀವಿ ಇವಾಗ. ನೀವೇನು ಮಾಡ್ತೀರ ಮಾತಾಡಿ.
ಆಲ್ ಇಂಡಿಯಾ ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮೀನ್ ಇವಾಗ ಕೋಲಾರ ಡಿಸ್ಟ್ರಿಕ್ಟ್ ಕಮಿಟಿ ಒಂದು ಹೊಸದಾಗಿ ಸಮಿತಿ ಆಗಿದೆ. ಅದರಲ್ಲಿ ನಾವು ಬರೋ ದಿನದಲ್ಲಿ ಎಲೆಕ್ಷನ್ ಬರ್ತಾ ಇದೆ, ಕೌನ್ಸಿಲರ್ ಎಲೆಕ್ಷನ್ ಬರ್ತಾ ಇದೆ. ಅದರಲ್ಲಿ ನಾವು ಭಾಗಿಸ್ತಿದೀವಿ. ಅದಕ್ಕೆ ಮುಂದಿನ ದಿನ ಎಲ್ಲ ಯುವಕರು ಸೇರಿ ಒಂದಾಗಿ ನಾವು AIMIM ಪಕ್ಷವನ್ನು ಮುಂದೆ ಓಡಿಸ್ತೀವಿ. ಬರೋ ದಿನದಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಇದೆ, ಏನ್ ಸಮಾಜ ಸೇವಾ ಇದೆ, ಅದೆಲ್ಲ ನಾವು ಮಾಡ್ತೀವಿ. Thank you.
ಈ ಹಿಂದೆ ಯಾರಿದ್ರು ಅಧ್ಯಕ್ಷರು?
ಈ ಹಿಂದೆ ಅಧ್ಯಕ್ಷರು ಬಂದ್ಬಿಟ್ಟು ನಮ್ಮ ಅಲಿ ಶೇಖ್ ಅಂತ.
ಸರ್, ಈಗ 3 ವರ್ಷ ಆಯಿತು ಸಂಘಟನೆ ಮಾಡಿ ಕೋಲಾರಲ್ಲಿ ಅಂತ ಹೇಳಿದ್ರಲ್ಲ, 3 ವರ್ಷದಿಂದ ಏನು ಮಾಡಿಲ್ಲ ಸರ್? ಸಮಸ್ಯೆ
ಸರ್, ಕಳೆದ 3
ಇಂದ ಆಯ್ಕೆ ಮಾಡಿರೋದು ಸುಮಾರು ಒಂದು ವಾರದಿಂದ ನಡ್ತಾ ಇತ್ತು. ಸುಮಾರು 10 ವರ್ಷ ಮುಂದೆಯಿಂದ ನಾನು ಮಾಡ್ತಾ ಇದ್ದೀನಿ ಅದರಲ್ಲಿ ಕೆಲಸ. ನಾನು ಅಂದ್ರೆ ಎಲ್ಲ ಕೋಲಾರದಲ್ಲಿ ಮಾಡ್ತಾ ಇದ್ದೀನಿ.
ನೀವ್ಯಾರು?
ಫಸ್ಟ್ MIM ಇಂದ ಮಾಡ್ತಾ ಇದ್ದಿದ್ದು.
ನೀವ್ಯಾರು ಫಸ್ಟ್?
ಹೆಸರು ಹೇಳಿ ಸರ್.
ನೀವ್ಯಾರು?
ಅಂತ ಹೇಳ್ಬಿಟ್ಟು ಆಮೇಲೆ ಮಾತಾಡಿ.
ಅಲ್ಲಲ್ಲ, ಕೇಳಿ, ಕೋಲಾರಿಂದ ಸಗೀರ್ ಸೇಠ್ ಅಂತ ನಾನು MIMಗೆ ಅಡ್ವೈಸರ್ ಆಗಿದ್ದೀನಿ. ಏನಕ್ಕೆ ಹೇಳ್ತಾ ಇದೆ ಅಂದ್ರೆ, ನೀವು ಬೆಲ್ಗಾಂನಿಂದ ಬಂದಿರೋದು, ಇಲ್ಲಿಂದ ಬಂದಿರೋದು, ಅಲ್ಲಿಂದ ಬಂದಿರೋದು, ಅಲ್ಲಲ್ಲ ಕೇಳಿ, ಒಂದ್ ನಿಮಿಷ.
ಏ, ನಾವು ಅದಕ್ಕೆ
ನಾವೊಂದು ಕೇಳಿದ್ರೆ ನೀವೊಂದು ಮಾತಾಡ್ತೀರ.
ಅಲ್ಲ ಸರ್, ನಿಮ್ ಮಾತಿಗೆ ನಾನು ಉತ್ತರ ಕೊಡ್ತೀನಿ.
ಅವರು ಕೇಳೋದು ಉತ್ತರ ಕೊಡಿ ಸಾಕು.
ಯಾರು ಬೆಲ್ಗಾಮಿಂದ ನಿಮ್ಗೆ ಆದೇಶ ಬಂದಿದೆ ಅಲ್ಲ, ಯಾಕೆ ಬೆಂಗಳೂರಿಂದ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ? ಸದ್ಯಕ್ಕೆ ನಮ್ಮ ಸೆಂಟ್ರಲ್ ಇಂದ ಓವೈಸಿ ಅವರು ಏನ್ ಮಾಡಿದ್ದಾರೆ, ಇಡೀ ಕರ್ನಾಟಕ ಸ್ಟೇಟ್ಗೆ ಬೆಲ್ಗಾಮ್ಗೂ ಒಂದು ಆಯ್ಕೆ ಮಾಡಿದ್ದಾರೆ. ಯಾರು ಪ್ರೆಸಿಡೆಂಟ್, ಸ್ಟೇಟ್ ಪ್ರೆಸಿಡೆಂಟ್ ಅಂತ ಬೆಲ್ಗಾಮ್ನಲ್ಲಿ ಆಯ್ಕೆ ಮಾಡಿದ್ರು ಯಾರು ಪಠಾಣ್ ಅವ್ರಿಗೆ. ಅವ್ರ ಆದೇಶ ಮೇಲೆ ಎಲ್ಲ ಇಡೀ ಕರ್ನಾಟಕ ಸ್ಟೇಟ್ ಅಲ್ಲಿ ನಡೀತಾ ಇರೋದು. ಇನ್ನ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದಲ್ಲಿ ಇನ್ನೊಬ್ಬರು ಮಾಡ್ಬೇಕಂತ ಇದಾರೆ, ಅದು ಇನ್ನ ಆಗಿಲ್ಲ. ಅದಾದ್ಮೇಲೆ ನಂತರ ಬೆಂಗಳೂರಿನಲ್ಲಿ ಆಗ್ಬೋದು, ಮೈಸೂರು ಆಗ್ಬೋದು, ಕೋಲಾರ ಆಗ್ಬೋದು.
ಯಾರನ್ನ ಮಾಡ್ಕೊಳ್ಳಿ, ನಮ್ಗೆ ನನ್ನ ಸ್ನೇಹಿತರು ಕೇಳಿದ್ದು
ಅಲ್ಲಲ್ಲ, ನೀವು ಕೇಳ್ತಾ ಇದೀರಲ್ಲ.
ಅದು ಪ್ರಶ್ನೆನೇ
ಅದನ್ನ. ನಮ್ಮ
ಇನ್ನು
ತಪ್ಪಿದೆ ಅವ್ರದ್ದು.
ಪ್ರಶ್ನೆ ಬೇರೆ.
ನೋಡಿ ಸರ್, ಯಾವನ ಪಾರ್ಟಿ ಆಗಲಿ.
ಕಾಂಗ್ರೆಸ್ ಅಧ್ಯಕ್ಷರು DK Shivakumar ಯಾವ ಊರವ್ರದ್ದು?
ಅಲ್ಲ
ನಾವು ಅದನ್ನೇ ಅದು ಕೇಳಿದ, ಅದನ್ನೇ ಹೇಳಿದ್ದು ನಾವು.
ಅಲ್ಲ, ಇಲ್ಲಿ ಕೇಳಿ ಸರ್.
ನೀವು ಕೇಳಿದ್ರೆ ನಾವು ಕೇಳಬೇಕಾಗುತ್ತೆ ಸರ್ ಪ್ರಶ್ನೆ.
ಅಲ್ಲ
ಎಲ್ಲಿದ್ದಾರೆ ನಿಮ್ಮ ಇವರು ಸ್ಟೇಟ್ ಪ್ರೆಸಿಡೆಂಟ್?
ಪ್ರಶ್ನೆ ಉತ್ತರ ಕೊಡ್ಬೇಕಿರೋದು ಅಷ್ಟೇ ನೀವು.
ನಿಮ್ ಸ್ಟೇಟ್ ಪ್ರೆಸಿಡೆಂಟ್ ನೋಡ್ಬೇಕಾದ್ರೆ ಎಲ್ಲಿ ಹೋಗ್ಬೇಕು?
ಅಲ್ಲ, ನೀವು ಕೇಳ್ತಾ ಇದೀರಲ್ಲ, ಬಂದ ತಕ್ಷಣ ಏನ್ ಮಾಡಿದ್ರು, ಏನ್ ಸಾಧನೆ ಮಾಡಿದ್ರು
ಬೆಳಗಾಮಲ್ಲಿದ್ದಾರೆ.
ಬೆಳಗಾವಿಗೆ ಹೋಗ್ಬೇಕಾ?
ಅಂತ. ಯಾರನ್ನ ಪಾರ್ಟಿ ತಕ್ಷಣ ಏನು ಮಾಡಕ್ ಹೋಗಲ್ಲ.
DK Shivakumar ಎಲ್ಲಿದ್ದಾರೆ?
ಅವ್ರು ಬಂದು ಎಲ್ಲ ನೋಡ್ಬೇಕು, ಹೆಂಗ್ ಮಾಡ್ಬೇಕು,
DK Shivakumar ಎಲ್ಲಿದ್ದಾರೆ ರೀ?
ಎಲ್ಲಿದ್ದಾರೆ?
ಆಮೇಲೆ ಇದ್ ಮಾಡ್ತಾರೆ ಸರ್.
ಕೋಲಾರಲ್ಲಿ ಇದ್ದಾರೆ ಸರ್.
DK Shivakumar ಬೆಂಗಳೂರಲ್ಲಿ
ಏಯ್,
ಕೋಲಾರಲ್ಲಿ ಇದ್ದಾರೆ ಸರ್.
ಇದ್ದಾರೆ, ನಿಮಗೆ ಗೊತ್ತಾ?
ಸರ್, ಕೋಲಾರಲ್ಲಿ ಇದ್ದಾರಾ?
ಸ್ಟೇಟ್ ಹೆಡ್ ಕ್ವಾರ್ಟರ್ ಅಲ್ಲಿ ಇರ್ಬೇಕು.
ಹಾ, ಇರ್ತಾರೆ, ಸ್ಟೇಟ್ ಹೆಡ್ ಕ್ವಾರ್ಟರ್ ಅಲ್ಲೇ ಇರ್ತಾರೆ.
ಯಾರು?
ನಮ್ಮ ಪ್ರೆಸಿಡೆಂಟ್
ಬೆಳಗಾಮಲ್ಲಿ ಇರ್ತಾರೆ ಅಂತ ನೀವೇ ಹೇಳ್ತಾ ಇದ್ದೀರಲ್ಲ,
ಸರ್.
ಸರ್, ಬೆಳಗಾವಿ ಎಲ್ಲಿರೋ
ಬೆಳಗಾಂ ಅವ್ರದ್ದು
ರೆಡ್
ಸರ್? ಸ್ಟೇಟ್ ನಲ್ಲಿ ಇಲ್ಲ ಬೆಲ್ಗಾಮು.
ಪ್ರಾಪರ್ ಬೆಳಗಾಂ ಅವ್ರದ್ದು.
ಅಲ್ಲ, ಬೆಲ್ಗಾಮ್ ಎಲ್ಲಿರೋದು? ನಮ್ ಕರ್ನಾಟಕದಲ್ಲ ಅಲ್ಲ ಇರೋದು. ಅಲ್ಲ, ಹೆಂಗ್ ಕೇಳ್ತೀರ ನೀವು ಪ್ರಶ್ನೆ?
ಪ್ರೆಸ್ನವ್ರು ಹೋಗಿ ಅವ್ರನ್ನ ಮೀಟ್ ಮಾಡ್ಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು?
ಅಲ್ಲ ಸರ್, ನೀವು ಕೇಳ್ತಾ ಇರೋದು ನಿಮ್ಗೆ ಉತ್ತರ ಕೊಡ್ತಾ ಇದೀನಿ. ಬೆಲ್ಗಾಮ್ ಎಲ್ಲಿದೆ? ನಮ್ ಕರ್ನಾಟಕದಲ್ಲಿ ಇದೆ ಅಲ್ಲ.
ರೀ, ಪ್ರೆಸ್ನವರು ಬೆಳಗಾಂ ಹೋಗೋದಕ್ಕಾಗುತ್ತೇನ್ರಿ?
ಅಲ್ಲ, ಸ್ಟೇಟ್ ನಲ್ಲಿ ಸದ್ಯಕ್ಕೆ ಇವಾಗ ದಕ್ಷಿಣ ಕರ್ನಾಟಕ ಮಾಡ್ತಾರೆ, ಆಮೇಲೆ ಬೇಕು ಕೇಳಿ.
ನಾನು ಕೇಳಿದ್ದಕ್ಕೆ ಆನ್ಸರ್ ಮಾಡಪ್ಪ.
ಅಲ್ಲ, ನೀವು ಕೇಳ್ತಾ ಇದ್ರಿ, ನಾವ್ ಹೇಳ್ತಾ ಇದ್ರಲ್ಲ.
ಅದೇ ಸರ್, ಅವ್ರಿಗೆ ಮಾತ್ರ ನಮಗೆ ಮಾತಾಡ್ಲಿ ಅಂತ ಸಮಿತಿ ರಚನೆ ಮಾಡಿರೋದಲ್ವಾ?
ಮಗು ತಕ್ಷಣ ನಡ್ಕೊಳಕ್ ಆಗಲ್ಲ ಸರ್. ಮಗು ಬೀಳುತ್ತೆ, ಎದ್ದೊಳುತ್ತೆ, ಆಮೇಲೆ ಎಲ್ಲ ಆಗತ್ತೆ ಸರ್ ನಡೆಯೋದು. ಪಾರ್ಟಿ ಬಂದ ತಕ್ಷಣ ನೀವೆಲ್ಲ ಇದು ಮಾಡ್ಬೇಕು, ಅಧಿಕಾರ ಬರ್ಬೇಕಂತ ಆಗುತ್ತಾ?
ಸರ್, ಎಲ್ಲಿಂದ ಐತೆ, ಯಾವ ಊರಿಂದ ಐತೆ, ಅದು ಮೇನ್ ಇಂಪಾರ್ಟೆಂಟ್ ಅಲ್ಲ. ಕೆಲಸ ಎಲ್ಲಿ ಚೆನ್ನಾಗಿ ಮಾಡ್ತಾ ಇದಾರೆ ಅದು ಮೇನ್ ಇಂಪಾರ್ಟೆಂಟ್.
ನಮ್ಮ ಪ್ರಶ್ನೆ ಅಷ್ಟೇಪ್ಪ, ಜನರಿಗೆ ಸ್ಪಂದನೆ.
Okay sir, okay okay okay.